ಹಿರಿಯ ವಾಲ್ಮೀಕಿ ಸಂಘದ ಅಧ್ಯಕ್ಷರಾದಂತಹ ಸುಬ್ಬಣ್ಣವರು ಬಂದಿದ್ದಾರೆ.
ಸುಬ್ಬಣ್ಣ ಅವರು
ಈ ಕಗ್ನಳ್ಳಿ ಗ್ರಾಮ ಯಾಕಂದರೆ ಇಲ್ಲಿ ಎಲ್ಲ ಜಾತಿ ಜನಾಂಗದವರು ಇದ್ದಾರೆ. ಆದರೆ ಇಲ್ಲಿ ಸರ್ಕಾರಿ ಏನು
ಗ್ರಾಮ ಠಾಣೆ.
ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಹತ್ತು ಎಕರೆ ಇರಬೇಕಲ್ಲ,
ಎಂಟು ಎಂಟು ಎಂಟು
ಒಂದು ಏಳು ಎಂಟು ಎಕರೆ ಇದೆ. ಅದರಲ್ಲಿ ಕೆಲವರು ಮನೆಗಳು ಕಟ್ಕೊಂಡಿದ್ದಾರೆ. ಇನ್ನು ಕೆಲವು ಉಳಿಕೆ ಜಮೀನುಗಳಲ್ಲಿ ಅವರು ನಮ್ಮದು ಇದು ನಮ್ಮದು ಅಂತೇಳಿ ಸ್ವಲ್ಪ ಪೊಸಿಷನ್ ತೊಗೊಂಡಾಗ ಊರಲ್ಲಿ ಅಶಾಂತಿ ಉಂಟಾಗಬಾರ್ದು ಅಂತೇಳಿ ಅವ್ರು ನಮ್ಮ ಗಮನಕ್ಕೆ ತಂದಾಗ ನಾವು ಹೇಳಿದ್ವಿ, ಶಾಂತಿಯುತವಾಗಿ ಹೋಗೋಣ, ಈ ಗ್ರಾಮ ಠಾಣಾ ಇದು ಏನಿದೆ ಅದನ್ನು ಸರ್ವೆ ಮಾಡ್ಸೋಣ, ಸರ್ವೆ ಮಾಡಿಲ್ಲ ಅಂದರೆ ಊರವರೇ ಕೂತ್ಕೊಂಡು ಹಂಚ್ಕೊಳ್ಳಿ ಅಂತ ಹೇಳಿದ್ರೆ ಅದಕ್ಕೆ ಯಾಕೋ ಅದು ಒಮ್ಮತ ಮೂಡ್ತಾ ಇಲ್ಲ. ಅದಕ್ಕೆ ತಾಲೂಕು ದಂಡಾಧಿಕಾರಿಗಳು ಕರೆ ಮಾಡಿದಾಗ ಆಯಿತು, ನಾನು ಶನಿವಾರ ಬರ್ತೀನಿ, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಕರೆಸ್ಕೊಂಡು ಆ ಊರಿನ ಗ್ರಾಮ ಠಾಣಾ ಅದನ್ನು ಜಮೀನನ್ನು ಗುರುತಿಸಿ ಸರ್ವೆ ಮಾಡಿಸಿ ಅದನ್ನು ಎಲ್ರಿಗೂ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದುವರೆಗೂ ನಮ್ಮ ತಾಯಂದಿರಲ್ಲಿ, ನಮ್ಮ ಹಿರಿಯರಲ್ಲಿ, ಕಿರಿಯರಲ್ಲಿ ಮತ್ತು ಆ ಕಡೆಯವರು ಯಾರಿದ್ದಾರೆ ಎಲ್ರಿಗೂ ನಾವು ಒಂದು ಮನವಿ ಮಾಡೋದಿಷ್ಟೇ, ಊರಿನ ಜಮೀನಿಗಾಗಿ ನೀವು ಗಲಾಟೆಗಳು ಮಾಡ್ಕೋಬೇಡಿ. ತಾಲೂಕು ಆಡಳಿತ ಬರ್ತದೆ, ಸರ್ವೆ ಮಾಡಿದ ನಂತರ ಏನಾಗ್ತದೋ ಯಾರ ಹತ್ರ ದಾಖಲೆ ಇದೆ ಪರಿಶೀಲನೆ ಮಾಡಿ. ನಮ್ಮ ಸುಬ್ಬಣ್ಣವರೆಲ್ಲ ಕಟ್ಟ ದಾಖಲೆ, ಯಾಕಂದರೆ ಗ್ರಾಮ ಠಾಣೆಗೆ ಯಾರೂ ದಾಖಲೆ ಕೊಡಲ್ಲ, ಕಂದಾಯ ಜಮೀನಾದ್ರೆ ಕೊಡ್ತಾರೆ, ಗೋಮಾಳಾದ್ರೆ ಕೊಡ್ತಾರೆ, ಇದಕ್ಕೆ ಕೊಡಲ್ಲ. ದಯವಿಟ್ಟು ಇದಕ್ಕೆ ಶಾಂತಿ ರೀತಿಯಾಗಿ ನೀವು ಇರಬೇಕು. ಅದರ ಜೊತೆ ನಾವು ನಿಮ್ಮ ಜೊತೆ ಇರ್ತೀವಿ, ನಮ್ಮ ಸುಬ್ಬಣ್ಣವರು ಇದ್ದಾರೆ, ನಾವು ಇದ್ದೀವಿ, ನಿಮ್ಮ ಜೊತೆ ನಾವು ಇರ್ತೀವಿ, ಖಂಡಿತವಾಗ್ಲೂ ನಿಮ್ಗೆ ನ್ಯಾಯ ಕೊಡಿಸ್ತೀವಿ. ಬಡವರಿಗೆ ಏನು ನಿವೇಶನಗಳಿಲ್ಲ, ಆ ನಿವೇಶನಗಳಿಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಅದನ್ನು ಅನುಕೂಲ ಮಾಡಿಕೊಡ್ತೀವಿ. ಅದರಿಂದ ತಾಳ್ಮೆ ಕಲ್ಕೊಳ್ಳಂದೆ ಊರಲ್ಲಿ ಯಾವುದೇ ಅಶಾಂತಿ ಉಂಟು ಮಾಡ್ಕಂದೆ ನೀವು ಕ್ರಮ ವಹಿಸ್ಕೊಳ್ಬೇಕಂತೆ ಎಲ್ಲ ತಾಯಂದಿರಲ್ಲಿ ಮತ್ತು ಹಿರಿಯರಲ್ಲಿ ನಾವು ಕೈ ಮುಗಿದು ಕೇಳ್ಬೇಕು.
ಅಲ್ಲೂರು ಕಾರಣ ಇದೆ, ಅಧಿಕಾರಿಗಳು ಬರ್ತಾರಲ್ಲ ಅವ್ರ ತೀರ್ಮಾನ ತಗೊಳ್ಳಿ.
ಎರಡನೇದು, ಇವರು ನಮಗೆ ದಾಖಲೆ ಇದೆ ಅಂತೇಳಿ, ಇವರು ಇನ್ನೊಬ್ಬರು ನಮಗೆ ದಾಖಲೆ ಇದೆ ಅಂತೇಳಿ ಇವರು ವಾದ ವಿವಾದ ಮಾಡ್ತಾಯಿದ್ರು.
ಇದೆ ಸರ್, ಇದೆ, ಅವ್ರಿಗೂ ಇದೆ.
ನಾನು ಯಾಕಂದರೆ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹೋರಾಟದಿಂದ ಗ್ರಾಮ ಠಾಣೆಗೆ ಯಾರೂ ಇದು ಕೊಡಲ್ಲ, ಕಂದಾಯ ಇಲಾಖೆಯಿಂದ ಯಾರೂ ಡಾಕ್ಯುಮೆಂಟ್ ಕೊಡೋದು, ಕೊಟ್ಟರೆ ಪಂಚಾಯತಿಯಲ್ಲಿ ಕೊಡಬೇಕು.
ಹೌದು,
ಇವರು ಹಳೆಯ ಪತ್ರ ಯಾವುದು ಇದು ಮಾಡ್ತಾರೆ, ಅದನ್ನು ಪರಿಶೀಲನೆ ಮಾಡಬೇಕಾದ್ರು ಅಧಿಕಾರಿಗಳು ಯಾರು ಇವರು
ಮಾಡಲಿ,
P D O P D ಒಗೆ ಇ
P D ಹೋಗೋಣ. ಅದಕ್ಕೋಸ್ಕರ
ಇ ಇಂದ
ಒಗೆ ಇ ಒಗೆ ಅವ್ರಿಗೆ ಬರುತ್ತೆ.
ಶನಿವಾರ ದಿವಸ ಶನಿವಾರ ದಿವಸ ತಹಸೀಲ್ದಾರ್ ಮೇಡಮ್ ಇಲ್ಲಿಗೆ ಬರ್ತಾರಂತೆ.
ಹಾಂ ಹಾಂ
ಈಗ ಈ ಥರ ಫೋನ್ ಮಾಡಿದೆ, ಈಗ ಆಯಿತು ಶನಿವಾರ ದಿನ ಫಿಕ್ಸ್ ಮಾಡೋಣ, ವಿ ಒನ ಕರ್ಕೊಂತೀನಿ, ಪಿ ಡಿ ಒನ ಕರ್ಕೊತೀನಿ, ಬಂದ ಮೇಲೆ ಅದನ್ನು ಊರಲ್ಲಿ ಏನಿದೆ ಅಂತೆಲ್ಲ ಒಂದು ಲಿಸ್ಟ್ ಮಾಡ್ಕೊಳ್ಳೋಣ.
ಹ್ಞೂ
ಆಗ್ಬೋದು
ಇಲ್ಲ ಗ್ರಾಮ ಠಾಣೆ ಪೂರ್ತಿ ಸರ್ವೆ ಮಾಡಿ, ಓಕೆನಾ. ದಾಖಲೆ ಇಲ್ಲ ಅಂದರೆ ಫಸ್ಟ್ ಪಡ್ಕೊಂಡು ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಹಂಚಿಕೆ ಮಾಡೋಣ. ಇಲ್ಲ ಯಾರೂ ಒಪ್ಪಿಲ್ಲ ಅಂದರೆ ಕುರಿಗಾಯಿಗೆ ಮೀಸಲಿಟ್ಟಕ್ಕಣ, ಅಭಿವೃದ್ಧಿ ಕಾರ್ಯಗಳಿಗೆ ಅಂತ ಹೇಳ್ತಾರೆ.
ಅಷ್ಟೇ.
ಅದಕ್ಕಿಂತ ಅವರು ಶಾಂತಿಯುತವಾಗಿ ವರ್ತನೆ ಮಾಡಿ, ನೀವು ಶಾಂತಿಯುತವಾಗಿ ಮಾಡಿರಿ, ನೀವು ಕ ಕೆಲಸ ಮಾಡೋಕೆ ಹೋಗ್ಬೇಡ್ರಿ, ಆರಾಮಾಗಿ ಎರಡು ದಿನ ಇರ್ರಿ ಅಂತೇಳಿ ಎಲ್ರಿಗೂ ಒಂದು ಶಾಂತಿಯುತವಾಗಿ ಹೇಳ್ತಾರೆ
ಆಗ್ಬೋದು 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 ಸರ್.
ತಹಸೀಲ್ದಾರಿಗೆ ಟೈಮ್ ಕೊಟ್ಟ ಮೇಲೆ ಅಲ್ಲಿವರೆಗೂ ಎಲ್ಲರೂ ಸುಮ್ಮನೆ ಇರ್ಬೇಕಷ್ಟೇ.
ಹಾಂ, ಇರೋಣ ಇರೋಣ
ಹಾಂ, ಇರಬೇಕು.
ಅಂತ ಹೇಳಿದ್ವಿ.
ಇರೋಣ.
ಇವ್ ಮತ್ತೆ ಮತ್ತೆ ಬರ್ತಾರೆ ಅದಕ್ಕೆ.
ಇರಪ್ಪ ಇಲ್ಲೇ ಯಾರು ಮಾತಾಡ್ಬೋದು.
ಏ
ಈಗ ದೊಡ್ಡವ್ರು ಬಂದವ್ರ, ಅಯ್ಯಪ್ಪನ ಬಂದವನ, ನಾನು ಅದೇ ಹೇಳ್ತಾ ಇರೋದು.
ಇರು ಅವ್ರು ಹೇಳ್ತೀರಿ
ಇಲ್ಲಿ ನೂರು ಜನ ಸೇರಿದಾಗ ಏನಾಗ್ತದೆ ಅಂದ್ರೆ ಸಡನ್ ಬರ್ತದೆ ಮಾತು.
ಬೇಡ, ಅವೆಲ್ಲ ಬೇಡ.
ನಿಮ್ಮ ವೈಯಕ್ತಿಕ ವಿಚಾರಗಳ ಇದಲ್ಲ, ವೇದಿಕೆ ಅಲ್ಲ ಇದು.
ವೇದಿಕೆ ಅಲ್ಲ ನಿಜ ಸರ್.
ಇದು ನಾನು ಹೇಳ್ತಕ್ಕಂಥದ್ದು ಊರು ಅನ್ಬೇಕು ಶಾಂತಿ. ಒಬ್ಬ ಸತ್ರುನು ಓದ್ ಒಗ್ಗಟ್ಟಾಗಬೇಕು, ಒಬ್ರು ಇನ್ನೊಬ್ಬ ಇನ್ನೊಬ್ರು ಬಂದು ಇಲ್ಲಿ ಊರ ಮೇಲೆ ಬಿದ್ದಾಗೋ ಇದಾಗ್ಬೇಕು. ಹೇಳೋಣ, ನಾವು ಬರ್ತೀವಿ, ಇಲ್ಲ ಒಂದು ಕಾಫಿ ಕೊಡ್ಬೋದು, ಒಂದು ಬಿಸ್ಕೆಟ್ ಕೊಡ್ಬೋದು, ಇಲ್ಲ ಊಟ ಆಗ್ಬೋದು, ಓದ್ತಾ ಇರ್ತೀವಿ.
ಹೌದೌದು ಹೌದು.
ಶಾಶ್ವತವಾಗಿ ಯಾರು ಇರೋದ
ಈಗ ಅಧಿಕಾರಿಗಳಿದ್ದಾರೆ, ಅವ್ರು ಬರ್ತಾರೆ, ಇದನ್ನ ಏನು ಅಂತ ಪರಿಶೀಲನೆ ಮಾಡ್ತಾರೆ, ಆಮೇಲೆ ಒಂದು ನಿರ್ಧಾರ ತಗೊಂತಾರೆ.
ನಾವೇ ಇರೋದು. ಹೌದು ಹೌದು
ಅಲ್ಲಿವರೆಗೂ ಈಗ ತಹಶೀಲ್ದಾರ್ಗೂ ಸರ್ ಮಾತಾಡಿದಾರಲ್ವ, ಅಲ್ಲಿವರೆಗೂ ಸುಮ್ಮನೆ ರೀ.
ಹ್ಞೂ ಸರ್.
ಮನ್ನೋಳು ಅಂತ ఉండండి ಅಂತ చూస్తున్నా ఉండండి ಅಲ್ಲಿ చూస్తాం.
ಹ್ಞೂ ಸರಿಲ್ಲ.
ఇప్పుడు శనివారం తనక వస్తారు.
ನೋಡಪ್ಪ, ಹಿರಿಯರು ಬಂದಿದ್ದಾರೆ, ಎಲ್ರಿಗೂ ಮಾತು ಗೌರವ ಕೊಡಬೇಕು.
ಹ್ಞೂ
ಶನಿವಾರ ದಿನ ಅದು ಶತಾಯಗತ ಬೆಳಗ್ಗೆ ಬೇಕಾ ಎಮ್ಮನ ಮನೆ ಹತ್ರ ಕಾರು ಕೂತ್ಕೊಂಡು ಕರ್ಕೊಂಬರ್ತೀನಿ. ಶನಿವಾರ ದಿನ ಒಂದು ಹನ್ನೊಂದು ಗಂಟೆ ಬಂದ್ಬಿಡೋಣ ನೀವು, ಹನ್ನೊಂದು ಹನ್ನೊಂದುವರೆ ಬರ್ತಾರೆ, ಓಕೆನಾ?
ಆಯ್ತಾಯ್ತು, ಬರ್ತೀವಿ ಬರ್ತೀವಿ ಬರ್ತೀವಿ
ಇದೇನಿದ್ರು ಶಾಶ್ವತವಾಗಿ ಪರಿಹಾರ ಆಗ್ಬಿಡ್ಬೇಕು.
ಅಷ್ಟೇ.
ಇಲ್ಲಿ ವಾದ ವಿವಾದ ನಡ್ಕೊಂಡು ಹೋಗ್ಬಾರ್ದು. ನಮಗೇನು ಬೆಳಗ್ಗೆ ಎದ್ದು ಏಳು ಗಂಟೆಗೆಲ್ಲ ಬರುವಂಥ ನೆಸಿಟಿ ಇತ್ತಾ?
ಅದೇ ಅದೇ ಏಳು ಗಂಟೆಗೆ ಬನ್ನಿ.
ಇತ್ತೇನಪ್ಪ?
ಇಲ್ಲ ಇಲ್ಲ ಸರ್.
ಅಲ್ಲ, ಒಂದು ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ. ಈಗ ಐದು ನಿಮಿಷ ನಾನು ಅಯ್ಯಪ್ಪನ ಹೊರಟೋಗ್ಬೇಕು, ನೀವು ನೀವು ಹೊಡೆದಾಡ್ತೀರಿ.
ಬೇಡ ಬೇಡ, ಅದು ಬೇಡ, ಅದು ಬೇಡ.
ಅಲ್ಲಲ್ಲ, ನಾನು ಹೇಳ್ತೀನಿ ಕೇಳ, ಸ್ಟೇಷನ್ಗೆ ಹೋಗ್ತೀರಾ ಹೋಗ್ತೀರಾ ನಾಳೆ ಬೆಳಗ್ಗೆ ಕೆಲಸ ಹೋಗೋದೇನು?
ಅಧಿಕಾರಿಗಳು ಬರ್ತಾರೆ, ಇದು ಏನು ಅಂತ ಹೇಳ್ಬಿಟ್ಟು ಗುರುತಿಸ್ತಾರೆ, ಆಮೇಲೆ ಅವರೇ ಒಂದು ತೀರ್ಮಾನಕ್ಕೆ ಬರ್ತಾರೆ.
ಹೌದೌದು
ಆ ತೀರ್ಮಾನ ಪ್ರಕಾರವಾಗಿ ಎಲ್ಲರೂ ಹೋಗ್ಬೇಕಾಗತ್ತೆ.
ಹೌದು ಸರ್.
ಅಲ್ಲಿವರೆಗೂ ದಯವಿಟ್ಟು ಎಲ್ಲರೂ ಸುಮ್ಮನೆ ಅಷ್ಟೇ.
ಎಲ್ರಿಗೂ ರೆಡಿನಪ್ಪ?
ಹ್ಞೂ ಆಯಿತು.
ಈಗ ಅಣ್ಣ ಹೇಳ್ತಾ ಇದ್ದಾರೆ, ನಾವು ಹೇಳ್ತಾ ಇದ್ದಾರೆ ಅಷ್ಟೇ. ಶನಿವಾರ ಹಂಡ್ರೆಡ್ ಪರ್ಸೆಂಟ್ ಕರ್ಕೊಂಬರ್ತೀನಿ. ಶನಿವಾರ ಏನೋ ಎಮ್ಮನೇನೋ ಅಪ್ಪಿ ತಪ್ಪಿ ಬರಿಲ್ಲ ಅಂದರೆ ಸೋಮವಾರ ನಾನು ಬರೋಕ್ಕಾಗಲ್ಲ, ಮಂಗಳವಾರ ಅಂತೂ ಕರ್ಕೊಂಬರ್ತೀನಿ.
ಸರಿ ಸರ್,
ಇದಂತೂ ಮಾತೆ.
ಫಿಕ್ಸ್ ಮಾಡ್ತಾರೆ, ಬರ್ತಾರೆ ಬಿಡಿ, ಬರ್ತಾರೆ, ಅವ್ರು ಹೇಳಿದ್ಮೇಲೆ ಬರ್ತಾರೆ.
ಅನಗಂಟ ಶಾಂತಿಯುತವಾಗಿರ್ಬೇಕು.
ಸರಿ ಸರ್, ಆಯ್ತು ಸರ್.
ಸುಮ್ಮನೆ ರೀ.
ಇನ್ನೇನಿದ್ದೆ ಮಾತಾಡ್ಬಿಟ್ರಿ ಇವಾಗ.
ನೀವು ಇಲ್ಲಿ ಏನು ಕೆಲಸ ಕೆಲಸ ಮಾಡೋದಕ್ಕೆ ಅವ್ರೇನ ಬೇರೆ ಇಟ್ಟಾಗ ನೀವು ಬಂದು ಕಿತ್ತಾಕೋದು ಅವೆಲ್ಲ ಅದೆಲ್ಲ ಮಾಡಕ್ ಹೋದ್ರೆ
ಯಾರೋ ಗ್ರಾಮ ಠಾಣದಲ್ಲಿ ಯಾರೋ ಮಾಡೋದು ಬೇಡ ಸರ್. ಸರ್ ಅವರು ಮಾಡೋದು ಬೇಡ, ನಾವು ಮಾಡಲ್ಲ ಸರ್.
ಅವರು ಏನು ಮಾಡ್ತಾ
ಚೆನ್ನಾಗಿರಲ್ಲ ಅವೆಲ್ಲ.
ಯಾರು ಮಾಡೋದು ಬೇಡ, ದಯವಿಟ್ಟು
ಇಲ್ಲ, ನೀವು ಮಾಡ್ತಾ ಇಲ್ಲ.
ಹ್ಮ್
ಯಾರು ಮಾಡ್ ನಿಮ್ಮ ನಿಮಗೆ
ಅಲ್ಲ, ಅವ್ರು ಏನು ಮಾಡ್ತಾ
ಈಗ ಈಗ
ನಾವು ಗೌರವ ಕೊಡ್ತೀವಿ,
ಇದಾರೆ ಇವಾಗ?
ಈಗ ಈಗಿರಿ ತಹಶೀಲ್ದಾರ್
ನಿಮಗೆ ನಾವು ಗೌರವ ಕೊಡ್ತೀವಿ.
ಅಲ್ಲ, ಅವ್ರೇನು ಮಾಡ್ತಾ ಇದಾರೆ
ಬರ್ತಾರೆ, ಅಧಿಕಾರಿಗಳೆಲ್ಲರೂ ಬರ್ತಾರೆ, ಬಂದು ಅದನ್ನೆಲ್ಲ
ಅವರು ಏನೋ ಮಾಡೋದು ಬೇಡ ದಯವಿಟ್ಟು, ನಾವು
ಬಿಡು
ಪರಿಶೀಲನೆ ಮಾಡ್ತಾರೆ.
ಮಾಡೋದು ಬೇಡ.
ನಾಗೇಶನ್.
ಆಗ್ಬೋದು ಸರ್.
ಒಂದ್ ಹೇಳ್ತೀನಿ, ಕಿತ್ತಾಕ್ಬೇಕಂದ್ರೆ ಕಿತ್ತಾಕೆ ಕಿತ್ತಾಕ್ಬಿಡ್ತೀವಿ.
ಯಾರ್ದು ಯಾರ್ದಿದ್ರೆ ಅವ್ರಿಗೆ ಇದು ಮಾಡ್ಕೊಡ್ತಾರೆ.
ಏ ಬೇಡ ಬೇಡ, ಅವ್ರದ್ದಿದೆ ಸರ್, ಪಾಪ ಇದೆ ಸರ್, ನಮಗಂತ ಅವ್ರದ್ದಿದೆ.
ನಾನು ಹೇಳಿ ಅರ್ಥ ಮಾಡ್ಕೊ.
ಏನು?
ಅದು ಹೇಳ್ತೀವಿ, ಇದು ಹೇಳ್ತೀಯಲ್ಲ ನೀನು.
ನಮ್ಮ ಚಲಪತಿ ಅವ್ರ ಜಾಗನೂ ಅವ್ರದ್ದು ಇದೆ, ದಾಖಲೆ ಇದೆ ಅವ್ರದ್ದು,
ಈಗ ಚಲ್ಪತಿ
ಹ್ಮ್
ಅವರು ಹಾಕ್ತಿದ್ದಾರೆ.
ಅದೇ ಸರ್, ಅದೇ ಶಬ್ದ.
ಅಲ್ಲಿವರೆಗೂ ನೀವು ಹೇಳೋವರೆಗೂ ನಾವು ನಿಲ್ಸ್ ನಿಲ್ಸ್ಬಿಡ್ತೀವಿ, ಏನೂ ಮಾಡಲ್ಲ ಸರ್.
ಶಬ್ದ ಅರ್ಥಮಾಯ್ತು ಅಂದ್ರೆ ಮಾತಾಡ್ತಾರೆ
ನೀವು ಹೇಳೋವರೆಗೂ ನಾವು ನಿಲ್ಸ್ಬಿಡ್ತೀವಿ, ನಮ್ದು ದಾಖಲೆ ಇದೆ, ಅವ್ರದ್ದು ದಾಖಲೆ ಇದೆ, ಅಲ್ಲಿವರೆಗೂ ಇದೆ. ಇಲ್ಲ ಅವರು ಮಾಡ್ಕೊಂಡಿದ್ರೆ ನಾವು ಮಾಡ್ಕೊಂತೀವಿ. ಹಂಗೇನಾದ್ರೂ ನಮ್ದೇನಾದ್ರೂ ಇಲ್ಲ ಅಂದ್ರೆ ಸರ್, ಸರ್ ನಮ್ದೇನಾದ್ರೂ ಇಲ್ಲ ಅಂದ್ರೆ ಹಾಕಿರೋದಿರ್ಲಿ ಸರ್, ಇನ್ನು ಹಾಕ್ತಾ ಇರೋದು
ಅವರು ಸಡ್ಡು ಹಾಕಿರೋದಲ್ಲ. ಅಲ್ಲ, ಮೇಡಮ್ನವ್ರು ಬಂದಾಗ ಮೇಡಮ್ನವ್ರು ಬಂದಾಗ ಕಿತ್ತಾಕಂದ್ರೆ ಕಿತ್ತಾಕ್ಬೇಕು ನೀನು.
ನಾವು ಅಂತ
ಹೌದು
ಇಲ್ಲ ಇವ್ರು ಕಿತ್ತಾಕ್ಬೇಕು, ಇವ್ರು ಕಿತ್ತಾಕ್ಬೇಕು.
ಹೌದು
ಅದನ್ನು ಓಕೆ
ಇಲ್ಲ ಯಾರು ಡಾಕ್ಯುಮೆಂಟ್ ಇಲ್ಲ. ಏನ್ ಹೇಳ್ತೀನಿ ಕೇಳು, ಶತಸಿದ್ಧ ಓಪನ್ ಆಗಿ
ಸರ್.
ಸರ್.
ಹೇಳ್ಬಿಡ್ತೀನಿ.
ಈಗ
ಅದು ರೆವಿನ್ಯೂ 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 ಬರ್ತಾರಲ್ಲ, ಅವ್ರು ಬಂದಾಗ ಇವರು ಬರ್ತಾರೆ, ಪಿ ಡಿ ಅವರು ಬರ್ತಾರೆ.
ರೆವಿನ್ಯೂ ಜಮೀನಾದ್ರೆ ನಿಮ್ಮ ಡಾಕ್ಯುಮೆಂಟ್ ಇರ್ತದೆ. ಗ್ರಾಮ ಠಾಣಲ್ಲಿ ಡಾಕ್ಯುಮೆಂಟ್ ಕೊಡಲ್ಲ.
ಕೊಡಲ್ಲ ಸರ್,
ಅದು ಯಾಕೆ ಕೊಟ್ಟಿದಾರ ನಾವು ಪರಿಶೀಲನೆ ಮಾಡೋಣ.
ಹ್ಮ್
ನಾವು ಹೇಳ್ದಂಕಂದ್ರೆ ಅವ್ರ ತಾತ ಯಾರು ಕೊಟ್ಟರು, ಅವ್ರ ತಾತನವ್ರು ಕೊಟ್ಟರು, ಮುತ್ತಾತನವ್ರು ಕೊಟ್ಟರು ನನಗೆ ಗೊತ್ತಾಗಿಲ್ಲ. ಈಗ ಪಿ ಡಿ ಒ ಬರ್ತಾನೆ, ಅವ್ನು ಪರಿಶೀಲನೆ ಮಾಡಿ ಇವ್ರ ಡಾಕ್ಯುಮೆಂಟ್ ಕೊಟ್ಟು ಅವ್ನ ಡಾಕ್ಯುಮೆಂಟ್ ಇರ್ಬೇಕಲ್ಲಿ. ಇಲ್ಲ ಸಿ ಯು ಆಫೀಸರ್ ಇರ್ಬೇಕು, ಇ ಆಫೀಸರ್ ಇರ್ಬೇಕೇನ, ಎರಡು ಪೈಕಿ ಇರ್ಬೋದು.
ಹೌದು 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 ಹೌದು.
ಅದಕ್ಕೋಸ್ಕರ ಶಾಂತಿಯುತವಾಗಿರ್ರಿ, ಓಕೆನಾ?
ಸರಿ ಸರ್.
ಬೇಡ
ಇಲ್ಲೇನೋ ನೀವು ಶಾಂತಿ ಕಡ್ಕೊಂಡಿದ್ರೆ ಅಯ್ಯಪ್ಪನೂ ಬರಲ್ಲ, ನಾವು ಬರಲ್ಲ. ನಿಮ್ಮ ಇಷ್ಟ ಏಮನ?
ಬೇಡ ಬೇಡ ಬೇಡ.
ದಯವಿಟ್ಟು ಎಲ್ಲರೂ ಸ್ವಲ್ಪ ಈಗ ಅವರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಈಗ ತಹಸೀಲ್ದಾರ್ ಹೇಳಿದ್ದಾರೆ, ಇವನು ಬರ್ತಾರೆ, ಪಿ ಡಿ ಬಂದು ಹಾ ಹಾ ಬಂದ್ರೆ ಎಲ್ಲರೂ ಬಂದ್ಬಿಟ್ಟು ಅವಾಗ ಏನಂತ ಗುರುಸ್ತಾರೆ, ಏನಂತ ಯಾವ ಸ್ಟೇಟಸ್ ಅಲ್ಲಿ ಇದೆ ಅಂತೆಲ್ಲ ಗೊತ್ತಾಗುತ್ತೆ.
ಅಣ್ಣ, ನಿನ್ನೆ ಪಿ ಡಿ ಒಗೂ ಮಾತಾಡಿದ್ವಿ, ಇವಾಗ ಇವ ಏನೋ ಸ್ನಾನ ಮಾಡ್ತಾ ಇದ್ದಾನಂತೆ, ಮಾತಾಡ್ತಾರೆ. ಸೈಲೆಂಟ್ ಆಗಿರ್ರಿ. ಹೌದು,
ಆಮೇಲೆ ಅವ್ರ ಹತ್ರ ಏನ್ ಡಾಕ್ಯುಮೆಂಟ್ ಪರಿಶೀಲನೆ ಮಾಡ್ತಾರೆ, ಇವ್ರ ಕಡೆ ಏನ್ ಪರಿಶೀಲನೆ ಮಾಡ್ತಾರೆ, ಆಮೇಲೆ ಮುಂದಿನ ನಿರ್ಧಾರ ಅವ್ರು ತಗೊಳ್ತಾರೆ. ಅಲ್ಲಿವರೆಗೂ ನೀವು ಶಾಂತವಾಗಿರ್ಬೇಕು ಅಂತ ಅಷ್ಟೇ, ಇನ್ನೇನಿಲ್ಲ.
ನೀವು ಅವ್ರ ಬಗ್ಗೆನೂ ಮಾತಾಡ್ಬಾರ್ದು, ಅವರು ನಿಮ್ಮ ಬಗ್ಗೆನೂ ಮಾತಾಡ್ಬಾರ್ದು.
ಹಾ ಹಾ
ಬೇಡ
ಅಣ್ಣ ತಮ್ಮಂದ ಥರ ಇರ್ಬೇಕು ಅಷ್ಟೇ. ಏನಪ್ಪ, ಒಂದು ಹೇಳ್ತೀನಿ ಕೇಳು, ಇಲ್ಲಿ ಭೂಮಿಗೋಸ್ಕರ ಯಾರು ಗಲಾಟೆ ಮಾಡ್ಕೋಬಾರ್ದು.
ಆಗ್ಬೋದು ಸರ್. ಮಾಡ್ಕೋಬಾರ್ದು ಅಷ್ಟೇ.
ಏನೋ ದೊಡ್ಡವರು ಹೇಳ್ತಾರೆ, ಹೆಣ್ಣು ಒಂದು ಮಣ್ಣಕ್ಕೋಸ್ಕರ ಗಲಾಟೆ ಮಾಡ್ಕೊಂಡು ಯಾರು ಉದ್ಧಾರ ಆಗಿಲ್ಲ ಅಂತ.
ಹಾ ಹ್ಮ್
ಇನ್ನೇನಂದ್ರೆ ಓಪನ್ ಮಾತಾಡ್ಬೋದು ಅಷ್ಟೇ ಸರ್.
ಇನ್ನೇನು ಸರ್, ಅದೇ ನಮಗೆ ಫಸ್ಟ್ ಪರಿಶೀಲಿಸಿ ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲಿಸಿ ಮಾಡಿ ಸ್ಟೇಟ್ಮೆಂಟ್ ಮಾಡಿ.
ಬರ್ತಾರಪ್ಪ, ನೀನು ನಾನು ಪರಿಶೀಲನೆ ಮಾಡೋದಲ್ಲ.
ಅಲ್ಲಿ ಒಂದು ಮನವಿ ಮಾಡೋದೇನಂದ್ರೆ, ಇವ್ರು ನಮ್ಮ ರೈತ ಸಂಘದ ಅಧ್ಯಕ್ಷರು ಬಂದಿದ್ದಾರೆ ಇಲ್ಲಿಗೆ, ನಾವು ಇಲ್ಲಿ ಬಂದಿದ್ದೀವಿ ಇವತ್ತು. ಇದನ್ನ ನಮ್ಮ ರೈತ ಅಧ್ಯಕ್ಷರು ಈಗಾಗಲೇ ತಹಸೀಲ್ದಾರ್ ಅವರಿಗೆ ಫೋನ್ ಮಾಡಿ ಹೇಳಿದಾರಂತೆ. ಅವರು ಶನಿವಾರ ದಿವಸ ಇಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಅವರು, ತಾಲೂಕು ಈ ಆಡಳಿತಾಧಿಕಾರಿಗಳು, ಆಮೇಲೆ ಇವರು ಪಿ ಡಿ ಒ ಅವರು ಎಲ್ಲರೂ ಬಂದ್ಬಿಟ್ಟು ಅವತ್ತು ಇದನ್ನೆಲ್ಲ ಪರಿಶೀಲನೆ ಮಾಡಿಬಿಟ್ಟು ಸರ್ವೆ ಗಿರ್ವೆಗೆಲ್ಲ ಮಾಡಿಬಿಟ್ಟು ಎಲ್ಲ ಮಾಡ್ತಾರೆ. ಅಲ್ಲಿವರೆಗೂ ಆ ಕಡೆ ಡಾಕ್ಯುಮೆಂಟ್ಸ್ ಏನಿದೆ, ಅವ್ರ ಕಡೆ ಈ ನಮ್ಮ ಕಡೆ ಏನು ಡಾಕ್ಯುಮೆಂಟ್ಸ್ ಇದೆ ಅದನ್ನೆಲ್ಲ ಪರಿಶೀಲನೆ ಮಾಡೋವರೆಗೂ ನೀವೆಲ್ಲ ಗ್ರಾಮಸ್ಥರೆಲ್ಲರೂ ಶಾಂತಿ ಇರಬೇಕು. ಅಧಿಕಾರಿಗಳು ಬಂದು ಏನು ತೀರ್ಮಾನ ತಗೊಂತಾರೋ ಅಲ್ಲಿವರೆಗೂ ಅವರು ಅವರು ಇಲ್ಲಿ ಏನು ಕೆಲಸ ಮಾಡಬಾರ್ದು, ನಾವು ಕೂಡ ಇಲ್ಲಿ ಏನು ಕೆಲಸ ಮಾಡಿದಿರ, ಎಲ್ಲರೂ ಶಾಂತಿ ಇರ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಅಷ್ಟೇ. ಏನು ಸರ್?